ನಮಸ್ಕಾರ ವೀಕ್ಷಕರೇ, ನೀವು ಯಾವ ದೇವರಿಗೆ ಯಾವ ಹೂವನ್ನು ಅರ್ಪಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದೇವರಿಗೂ ನಿರ್ದಿಷ್ಟವಾದ ಹೂಗಳನ್ನು ಅರ್ಪಿಸುವುದರಿಂದ ಆ ದೇವರ ಆಶೀರ್ವಾದ ಸಿಗುತ್ತದೆ ಎಂದು ನಂಬಲಾಗಿದೆ. ಗಣೇಶನಿಗೆ ಪ್ರಿಯವಾದ ಹೂಗಳು ಕೆಂಪು ದಾಸವಾಳ. ಗಣೇಶನಿಗೆ ಕೆಂಪು ದಾಸವಾಳ ಅತ್ಯಂತ ಪ್ರಿಯವಾದ ಹೂಗಳಾಗಿರುತ್ತದೆ. ಅದರ ಜೊತೆಗೆ ಮಲ್ಲಿಗೆ, ಸಂಪಿಗೆ, ಜಾಜಿ ಹೂಗಳು ಸಹ ಗಣೇಶನಿಗೆ ಅರ್ಪಿಸಬಹುದು. ಗಣೇಶನಿಗೆ ಗರಿಕೆ ಹುಲ್ಲು ಅರ್ಪಿಸುವುದು ಅತ್ಯಂತ ಶುಭಕರವಾದದ್ದು. ಶಿವನಿಗೆ ಅರ್ಪಿಸಬಹುದಾದ ಹೂಗಳು ಬಿಲ್ಪತ್ರೆ. ಬಿಲ್ವಪತ್ರೆ ಶಿವನಿಗೆ ಅತ್ಯಂತ ಪ್ರಮುಖವಾದದ್ದು ಹಾಗೂ ಪ್ರಿಯವಾದದ್ದು. ಅದರ ಜೊತೆ ಬಿಳಿ ತಾವರೆ, ಕೆಂಪು ದಾಸವಾಳ, ಮಲ್ಲಿಗೆ, ಚೆಂಡು ಹೂ, ಸೇವಂತಿಗೆ, ನಂದಿ ಬೆಟ್ಟಲು, ಸಂಪಿಗೆ ಹೂಗಳನ್ನು ಅರ್ಪಿಸಬಹುದು. ವಿಷ್ಣುವಿಗೆ ಪ್ರಿಯವಾದ ಹೂಗಳು ತುಳಸಿ. ತುಳಸಿ ಎಲೆಗಳು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು. ಅದಕ್ಕಾಗಿ ತುಳಸಿಯನ್ನು ವಿಷ್ಣುವಿಗೆ ಅರ್ಪಿಸಬಹುದು. ಅದರ ಜೊತೆ ಕಮಲ, ಮಲ್ಲಿಗೆ, ಕೆಂಪು ಹೂ ಮತ್ತು ಬಿಳಿ ಕಮಲ, ನಂದಿ ಬೆಟ್ಟಲು, ಚಂಪಾ, ಜಾಜಿ, ಸಂಪಿಗೆ ಹೂಗಳನ್ನು ಕೂಡ ವಿಷ್ಣುವಿಗೆ ಅರ್ಪಿಸಬಹುದು. ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹೂಗಳು ಮಹಾಲಕ್ಷ್ಮೀ ದೇವಿಗೆ ಕೆಂಪು ದಾಸವಾಳ, ಕೆಂಪು ಗುಲಾಬಿ, ಕೆಂಪು ತಾವರೆಗಳನ್ನು ಅರ್ಪಿಸಬಹುದು. ಅದರ ಜೊತೆ ಮಲ್ಲಿಗೆ, ಸಂಪಿಗೆ, ಚೆಂಡು ಹೂ, ಸೇವಂತಿಗೆ, ನಂದಿ ಬೆಟ್ಟಲು ಹೂಗಳನ್ನು ಕೂಡ ಅರ್ಪಿಸಬಹುದು. ದುರ್ಗಾದೇವಿಗೆ ಪ್ರಿಯವಾದ ಹೂಗಳು ದುರ್ಗಾದೇವಿಗೆ ಕೆಂಪು ದಾಸವಾಳ ಹೂ, ಕೆಂಪು ಗುಲಾಬಿ,
ಕೆಂಪು ತಾವರೆಗಳನ್ನು ಅರ್ಪಿಸಬಹುದು. ಹೂಗಳ ಜೊತೆ ಬಿಲ್ವಪತ್ರೆಯನ್ನು ಅರ್ಪಿಸಬಹುದು. ಬಿಲ್ವಪತ್ರೆ ದುರ್ಗಾ ಮಾತೆಗೂ ಕೂಡ ಅತ್ಯಂತ ಪ್ರಿಯವಾದದ್ದು. ಸರಸ್ವತಿ ದೇವಿಗೆ ಪ್ರಿಯವಾದ ಹೂಗಳು. ಸರಸ್ವತಿ ದೇವಿಗೆ ಬಿಳಿ ಬಣ್ಣದ ಹೂಗಳಾದ ಮಲ್ಲಿಗೆ, ಬಿಳಿ ಕಮಲ, ಬಿಳಿ ಗುಲಾಬಿ, ನಂದಿ ಬೆಟ್ಟಲು, ಸೇವಂತಿಗೆ ಹೂಗಳು ತುಂಬಾ ಪ್ರಿಯವಾದದ್ದು. ಈ ಹೂಗಳನ್ನು ಸರಸ್ವತಿ ದೇವಿಗೆ ಅರ್ಪಣೆ ಮಾಡಬಹುದು. ಹನುಮಂತನಿಗೆ ಪ್ರಿಯವಾದ ಹೂಗಳು ಕೆಂಪು ದಾಸವಾಳ ಹನುಮಂತನಿಗೆ ಅತ್ಯಂತ ಪ್ರಿಯವಾದ ಹೂಗಳಾಗಿರುತ್ತೆ. ಅದರ ಜೊತೆ ಕೆಂಪು ಗುಲಾಬಿ, ಮಲ್ಲಿಗೆ, ಸಂಪಿಗೆ, ಚೆಂಡು ಹೂ, ಸೇವಂತಿಗೆ ಹೂಗಳನ್ನು ಅರ್ಪಿಸಬಹುದು. ಸ್ವಚ್ಛ ಹೂಗಳನ್ನು ಮಾತ್ರ ದೇವರಿಗೆ ಪೂಜೆಗೆ ಬಳಸಬೇಕು. ಒಣಗಿದ, ಹಳೆಯ ಅಥವಾ ಬಾಡಿದ ಹೂಗಳನ್ನು ಬಳಸಬಾರದು. ಒಂದು ಸಾರಿ ಹೂಗಳನ್ನು ಅರ್ಪಿಸಿದ ಮೇಲೆ ಅವುಗಳನ್ನು ಮತ್ತೆ ದೇವರಿಗೆ ಅರ್ಪಿಸಬಾರದು. ನೀವು ಯಾವ ದೇವರನ್ನು ಪೂಜಿಸಲು ಬಯಸುತ್ತೀರೋ ಆ ದೇವರ ಬಗ್ಗೆ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.